ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಸಂತಾನ ಭಾಗ್ಯಕ್ಕಾಗಿ ವರ್ಷಗಳಿಂದ ಕಾಯುತ್ತಿರುವ ದೇವರಿಗೆ ಹರಕೆ ಹೊತ್ತು ದೇವಸ್ಥಾನಗಳನ್ನು ಸುತ್ತುತ್ತಿರುವ ಅದೆಷ್ಟೋ ದಂಪತಿಗಳಿದ್ದಾರೆ. ಅಂತಹವರಿಗಾಗಿಯೇ ಶಾಸ್ತ್ರಗಳು ಒಂದು ಮಹಾವ್ರತವನ್ನು ನಮಗೆ ನೀಡಿವೆ. ನಾಳೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ. ಈ ದಿನವನ್ನು ಭಾರತದಾದ್ಯಂತ ಸಂತಾನ ಸಪ್ತಮಿ ಎಂದು ವಿಶೇಷವಾಗಿ ಕರ್ನಾಟಕದಲ್ಲಿ ಕರೆಯುತ್ತಾರೆ. ಉಡುಪಿ ಸಂಪ್ರದಾಯದಲ್ಲಿ ಮುಕ್ತಾಭರಣ ಸಪ್ತಮಿ ಎಂದು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ನಾಳೆ ಆಗಸ್ಟ್ 30, 2025 ಶನಿವಾರದಂದು ಆ ಮಹಾವ್ರತದ ದಿನ. ಅದೇ ಸಂತಾನ ಸಪ್ತಮಿ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು, ಮಕ್ಕಳಿರುವವರಿಗೆ ಅವರ ದೀರ್ಘಾಯುಷ್ಯ ಮತ್ತು ಏಳಿಗೆಯನ್ನು ಕರುಣಿಸುವ ಈ ದಿನದ ರಹಸ್ಯ ವಿಧಾನವನ್ನು ಇಂದು ತಿಳಿಯೋಣ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 7ನೇ ದಿನದಂದು ಈ ವ್ರತವನ್ನು ಆಚರಿಸಲಾಗುತ್ತದೆ. ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಈ ವ್ರತದ ಮಹತ್ವವನ್ನು ವಿವರಿಸುತ್ತಾರೆ. ಹಿಂದೆ ಲೋಮಶ ಋಷಿಗಳು ದೇವಕಿ ಮತ್ತು ವಸುದೇವರಿಗೆ ಅವರ ಹಿಂದಿನ ಜನ್ಮದ ತಪ್ಪಿನಿಂದ ಅವರಿಗೆ ಹುಟ್ಟಿದ ಮಕ್ಕಳು ಉಳಿಯುತ್ತಿಲ್ಲವೆಂದು ತಿಳಿಸಿ ಈ ಸಂತಾನ ಸಪ್ತಮಿ ವ್ರತವನ್ನು ಮಾಡಲು ಹೇಳುತ್ತಾರೆ. ಆ ವ್ರತವನ್ನು ಆಚರಿಸಿದ ನಂತರವೇ ಅವರಿಗೆ ಶ್ರೀಕೃಷ್ಣನು 8ನೇ ಮಗನಾಗಿ ಜನಿಸಿದನು ಎಂಬ ಕತೆ ಪುರಾಣದಲ್ಲಿದೆ. ಇದು ಈ ವ್ರತದ ಶಕ್ತಿಯನ್ನು ತೋರಿಸುತ್ತದೆ. ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಉಡುಪಿಯಲ್ಲಿ ಇದೇ ದಿನವನ್ನು ಮುಕ್ತಾಭರಣ ಸಪ್ತಮಿ ಎಂದು ಆಚರಿಸುತ್ತಾರೆ. ಅಂದು ಶ್ರೀಕೃಷ್ಣನಿಗೆ ಮುತ್ತಿನ ವಿಶೇಷ ಅಲಂಕಾರವನ್ನು ಮಾಡಿ ಪೂಜಿಸಲಾಗುತ್ತದೆ. ಸಂತಾನದ ಕಾರಕನಾದ ಶ್ರೀಕೃಷ್ಣನನ್ನು ಈ ದಿನ ಪೂಜಿಸುವುದು ಅತ್ಯಂತ ಶ್ರೇಷ್ಠಕರ. ಮಕ್ಕಳಿಲ್ಲದ ದಂಪತಿಗಳು ಸಂತಾನ ಭಾಗ್ಯಕ್ಕಾಗಿ ಈ ಪೂಜೆಯನ್ನು ಮಾಡಬಹುದು. ಗರ್ಭಿಣಿಯರು ಸುಖಪ್ರಸವ ಮತ್ತು ಹುಟ್ಟುವ ಮಗುವಿನ ಆರೋಗ್ಯಕ್ಕಾಗಿ ಈ ಪೂಜೆಯನ್ನು ಮಾಡಬಹುದು. ಮಕ್ಕಳಿರುವ ತಾಯಂದಿರು ಅವರ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಏಳಿಗೆಗಾಗಿ ಈ ಪೂಜೆಯನ್ನು ಸಲ್ಲಿಸಬಹುದು. ಈ ಪೂಜೆಯನ್ನು ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12ರೊಳಗೆ ಮಾಡಿ ಮುಗಿಸಬೇಕು. ನಾಳೆ ಮಧ್ಯಾಹ್ನದೊಳಗೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ನನ್ನ ಸಂತಾನದ ರಕ್ಷಣೆಗಾಗಿ ಅಥವಾ ಪ್ರಾಪ್ತಿಗಾಗಿ ಈ ವ್ರತವನ್ನು ಮಾಡುತ್ತಿದ್ದೇನೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಮನೆಯ ದೇವರ ಕೋಣೆಯಲ್ಲಿ ಶಿವಪಾರ್ವತಿಯರ ಫೋಟೋ ಅಥವಾ ಮೂರ್ತಿಯನ್ನು ಇಟ್ಟು ಜೊತೆಗೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹರಡಿ ಅದರ ಮೇಲೆ ಒಂದು ಕಲಶವನ್ನು ಸ್ಥಾಪಿಸಿ ಪೂಜೆಯನ್ನು ನೆರವೇರಿಸಬೇಕು. ಶಿವಪಾರ್ವತಿಯರಿಗೆ ಗಂಧ, ಅಕ್ಷತೆ, ಹೂವುಗಳಿಂದ ಪೂಜಿಸಿ ಒಂದು ಬೆಳ್ಳಿಯ ಕಡಗ ಅಥವಾ ಕಂಕಣ ಅಥವಾ ಒಂದು ದಾರಕ್ಕೆ 7 ಗಂಟು ಹಾಕಿ ಅದನ್ನು ದೇವರ ಬಳಿ ಇಟ್ಟು ಪೂಜಿಸಿ ನಂತರ ದಂಪತಿಗಳು ಧರಿಸಬೇಕು. ಹಾಲು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ಪಾಯಸ ಅಥವಾ ಸಿಹಿ ತಿಂಡಿಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಪೂಜೆಯ ನಂತರ ತಪ್ಪದೆ ಸಂತಾನ ಸಪ್ತಮಿಯ ವ್ರತಕಥೆಯನ್ನು ಓದಬೇಕು, ಇಲ್ಲವಾದರೆ ಶ್ರದ್ಧೆಯಿಂದ ಕೇಳಬೇಕು. ಇದು ವ್ರತದ ಅತ್ಯಂತ ಪ್ರಮುಖ ಭಾಗ. ಈ ವ್ರತದ ದಿನದಂದು ಈ ಕೆಳಗಿನ ಶ್ರೀಕೃಷ್ಣ ಮಂತ್ರವನ್ನು 108 ಬಾರಿ ಪಠಿಸಿದರೆ ಫಲವು ಶೀಘ್ರವಾಗಿ ಸಿಗುತ್ತದೆ ಎಂಬುದು ಶಾಸ್ತ್ರದ ಮಾತು.
ಓಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪದೇ ದೇಹಿಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಇದರ ಅರ್ಥ, ಓ ದೇವಕಿಯ ಮಗನಾದ ಗೋವಿಂದನೇ, ವಸುದೇವನ ಪುತ್ರನಾದ ಜಗತ್ತಿನ ಒಡೆಯನೇ, ಓ ಕೃಷ್ಣ, ನನಗೆ ಪುತ್ರನನ್ನು ನೀಡು, ನಾನು ನಿನಗೆ ಶರಣಾಗಿದ್ದೇನೆ ಎಂದು ಈ ಶ್ಲೋಕದ ಅರ್ಥ. ಸ್ನೇಹಿತರೆ, ಸಂತಾನ ಸಪ್ತಮಿಯು ಕೇವಲ ಒಂದು ವ್ರತವಲ್ಲ, ಅದು ದಂಪತಿಗಳ ಪ್ರಾರ್ಥನೆ, ನಂಬಿಕೆ ಮತ್ತು ಶ್ರದ್ಧೆಯ ಸಂಗಮ. ನಾಳೆಯ ಈ ಮಹಾದಿನದಂದು ಸಂಪೂರ್ಣ ನಂಬಿಕೆಯಿಂದ ಶಿವಪಾರ್ವತಿ ಮತ್ತು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿ ನಿಮ್ಮ ಮನದಾಸೆ ಖಂಡಿತವಾಗಿಯೂ ಈಡೇರುತ್ತದೆ. ಈ ಜಗನ್ಮಾತೆಯು ನಿಮ್ಮ ಮಡಿಲನ್ನು ತುಂಬಿಸಲಿ. ಈ ಅತ್ಯಮೂಲ್ಯವಾದ ಮಾಹಿತಿಯನ್ನು ಮಕ್ಕಳಿಲ್ಲದೆ ಕಷ್ಟಪಡುತ್ತಿರುವ ಪ್ರತಿಯೊಬ್ಬರಿಗೂ ತಲುಪಿಸಲು ಶೇರ್ ಮಾಡಿ. ರಹಸ್ಯವೇದದೊಂದಿಗೆ ಸದಾ ಇರಿ. ನಮಸ್ಕಾರ.